Is caused due to the deficiency of ಅಂತ ಕೇಳಿದರೆ ಗಳಗಂಡ ಯಾವ ಕೊರತೆಯಿಂದ ಉಂಟಾಗುತ್ತದೆ? ಕ್ಯಾಲ್ಶಿಯಂ, ಅಯೋಡಿನ್, ಕಬ್ಬಿಣ ಮತ್ತು ಖನಿಜಗಳು. ಸೊ ನೋಡಿ, ಇಲ್ಲಿ ಖನಿಜಗಳು ಅಂತಕ್ಕಂಥದ್ದು ಟೋಟಲ್ ಆಗಿ ಕ್ಯಾಲ್ಶಿಯಂ, ಅಯೋಡಿನ್, ಕಬ್ಬಿಣ ಏನಿದೆಯೋ ಇದೆಯೋ ಇದನ್ನು ನಾವು ಖನಿಜಗಳು ಅಂತ ಹೇಳ್ತೀವಿ. ಸೊ ಹಾಗಾಗಿ ಇದನ್ನು ನಾವು ರಿಮೂವ್ ಮಾಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಗಳಗಂಡ ರೋಗ ಯಾವ ಕೊರತೆಯಿಂದ ಬರ್ತಾ ಇದ್ದು ಅಂತ ಹೇಳಿದ್ರೆ ಅಯೋಡಿನ್, ಆಪ್ಷನ್ ಬಿ ಇದೆಯಲ್ವಾ, ಅಯೋಡಿನ್ ಉಪ್ಪಿನ ಒಂದು ಇದು ಅಂತಲೇ ಹೇಳ್ತೀವಿ. ಸೊ ಅಯೋಡಿನ್ ಕ ಕೊರತೆಯಿಂದ ಬರ್ತಕ್ಕಂಥದ್ದು ಗಳಗಂಡ ರೋಗ. ಹಾಗಾದರೆ ಕ್ಯಾಲ್ಶಿಯಂ, ಕಬ್ಬಿಣ ಅಥವಾ ಇತರ ಖನಿಜಗಳಿಂದ ಏನೇನೆಲ್ಲ ಕೊರತೆ ಬರ್ಬೋದು ಅಥವಾ ಏನೆಲ್ಲ ನಾವು ಫುಡ್ನ ತೊಗೊಳ್ಬೇಕಾಗ್ಬೋದು ಅಂತ ನೋಡ್ತಾ ಹೋದರೆ ನೋಡಿ ಇಲ್ಲಿ ಕ್ಯಾಲ್ಶಿಯಂ ಅಥವಾ ಸೊ ನೋಡಿ ಇಲ್ಲಿ ಕ್ಯಾಲ್ಶಿಯಂ, ಕಬ್ಬಿಣ, ಸೋಡಿಯಂ, ರಂಜಕ, ಸತು ಮತ್ತು ಇವೆಲ್ಲ ನಮ್ಮ ಒಂದು ಆಹಾರದಲ್ಲಿ ನಮ್ಮ ಒಂದು ಬಾಡಿಗೆ ಸೇರ್ತಕ್ಕಂಥ ಒಂದು ಖನಿಜಾಂಶಗಳಾಗಿರುತ್ತೆ. ಓಕೆ, ಸೊ ಖನಿಜಗಳು ಅಂತ ಹೇಳಿದ್ರೆ ಇವೆಲ್ಲ ನಮ್ಮ ಬಾಡಿಗೆ ಬೇಕೇ ಬೇಕು. ಸೊ ಅದರಲ್ಲಿ ಯಾವುದು ಕಮ್ಮಿ ಆದರೆ ಜಾಸ್ತಿ ಆದರೆ ಏನಾಗುತ್ತೆ ಅಂತ ನೋಡ್ತಾ ಹೋದರೆ ಕ್ಯಾಲ್ಶಿಯಂ ಅಂತಕ್ಕಂಥದ್ದು ಮೇಯ್ನಾಗಿ ಏನಕ್ಕೆ ಬೇಕಂತ ಹೇಳಿದ್ರೆ ಮೂಳೆಗಳು ಮತ್ತು ಹಲ್ಲುಗಳು ಅಂತ ಏನಿದೆಯೋ ನಾವು ಮೂಳೆಗಳು ಮತ್ತು ಹಲ್ಲುಗಳನ್ನು ನಿರ್ಮಿಸಲು ಸಹಾಯವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಅದೊಂದು ಗಟ್ಟಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಒಟ್ಟಿನಲ್ಲಿ ಮೂಳೆಗೆ ಮತ್ತು ಹಲ್ಲಿಗೆ ಸಂಬಂಧಪಟ್ಟಂತೆ ಕ್ಯಾಲ್ಶಿಯಂ ಅಲ್ಲಿ ಬೇಕಾಗಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಸ್ನಾಯುಗಳು, ಹೃದಯ ಮತ್ತು ನರಗಳ ಸರಿಯಾದ ಕಾರ್ಯನಿರ್ವಹಣೆಗೆ ಸಹಾಯವನ್ನು ಮಾಡುತ್ತೆ. ನೋವು ಮತ್ತು ಸೆಳೆತವನ್ನು ನಿವಾರಿಸುತ್ತೆ. ರಕ್ತ ಹೆಪ್ಪುಗಟ್ಟಲು ಸಹ ಸಹಾಯ ಮಾಡುತ್ತೆ. ಬಟ್ ಮೇಯ್ನಾಗಿ ಇಲ್ಲಿ ನೀವು ನೋಡ್ತಾ ಹೋದರೆ ಕ್ಯಾಲ್ಶಿಯಂ ಏನಕ್ಕೆ ಅಂತ ಹೇಳಿದ್ರೆ ಜಾಸ್ತಿ ಕೇಳ್ತಕ್ಕಂಥದ್ದೇ ಮೂಳೆಗಳು ಮತ್ತು ಹಲ್ಲುಗಳು. ಇದೇ ಮೇಯ್ನ್ ವೆರಿ ಇಂಪಾರ್ಟೆಂಟ್. ಮೂಳೆಗಳು ಮತ್ತು ಹಲ್ಲುಗಳಿಗೆ ನೀವು ಬೇಕಾಗಿರ್ತಕ್ಕಂಥದ್ದು ಕ್ಯಾಲ್ಶಿಯಂ. ಅಥವಾ ಕೇಳ್ತಾರೆ ಮೂಳೆಗಳು ಮತ್ತು ಹಲ್ಲುಗಳಲ್ಲಿರ್ತಕ್ಕಂಥ ಖನಿಜ ಯಾವುದು ಅಂತಲೂ ಸಹ ಕೇಳಬಹುದು. ಕ್ಯಾಲ್ಶಿಯಂ ಅಂತಕ್ಕಂಥದ್ದು ಅದು ಯಾವುದರಿಂದ ಸಿಗುತ್ತೆ ಅಂತ ಹೇಳಿದ್ರೆ ಡೈರಿ ಉತ್ಪನ್ನಗಳು. It means dairy ಉತ್ಪನ್ನ ಅಂತ ಹೇಳಿದ್ರೆ ಹಾಲು ಪ್ರಾಡಕ್ಟ್ಗಳೇನು ಬರುತ್ತೋ ಸೊ ಅದರ ಒಂದು ಉತ್ಪನ್ನಗಳಾಗಿರುತ್ತೆ. ಸೋಯಾಬೀನು, ರಾಗಿ, ಸೂರ್ಯಕಾಂತಿ ಬೀಜಗಳು ಮತ್ತು ದ್ವಿದಳ ಧಾನ್ಯಗಳು ಕ್ಯಾಲ್ಶಿಯಂನಲ್ಲಿ ಸಾರಿ ಕ್ಯಾಲ್ಶಿಯಮ್ ಜಾಸ್ತಿ ಕಂಡು ಬರ್ತಕ್ಕಂಥ ಒಂದು ಆಹಾರ ಪದಾರ್ಥಗಳಂತ ಹೇಳ್ಬಹುದಾಗಿರುತ್ತೆ. ಸೊ ಮೇಯ್ನಾಗಿ ಇಲ್ಲಿ ಕ್ಯಾಲ್ಶಿಯಮ್ಮು ಏನಕ್ಕೆ ಅಂತಂದರೆ ಮೂಳೆಗಳು ಮತ್ತು ಹಲ್ಲುಗಳಿಗೆ ಬೇಕಾಗಿರ್ತಕ್ಕಂಥದ್ದು ಅತ್ಯವಶ್ಯಕವಾಗಿ. ಆ್ಯಂಡ್ ನೆಕ್ಸ್ಟ್ ಬಂದು ಸೋಡಿಯಂ. ಸೋಡಿಯಂ ಏನಕ್ಕೆ? ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯವನ್ನು ಮಾಡುತ್ತದೆ. ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಈ ಒಂದು ಸೋಡಿಯಂ ಅಂತಕ್ಕಂಥದ್ದು. ಸೊ ಆಲ್ರೆಡಿ ಹೇಳ್ದಾಗೆ ಸ್ನಾಯುಗಳು ಮತ್ತು ನರಗಳ ಕಾರ್ಯವನ್ನು ನಿಯಂತ್ರಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಹೃದಯ ಮತ್ತು ನರಗಳ ಸರಿಯಾದ ಕಾರ್ಯನಿರ್ವಹಣೆ ಇಲ್ಲೂ ಸಹ ಕೊಟ್ಟಿದ್ದಾರೆ. ಸೊ ಆದರೆ ಇಲ್ಲಿಗಿಂತ ಮೇಯ್ನಾಗಿ ನಾವು ಏನಕ್ಕೆ ತೊಗೊಳ್ತೀವಿ ಅಂತ ಹೇಳಿದಾಗ ಕ್ಯಾಲ್ಶಿಯಂ ಬಂದು ಮೂಳೆಗಳು ಮತ್ತು ಹಲ್ಲುಗಳಿಗೆ, ಸೋಡಿಯಂ ಬಂದು ರಕ್ತದೊತ್ತಡವನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥದ್ದು ಜಾಸ್ತಿ. ಇನ್ನು ರಂಜಕ ಅಂತ ಹೇಳಿದ್ರೆ ಮೂಳೆಗಳು ವೆರಿ ಇಂಪಾರ್ಟೆಂಟು. ಮೂಳೆಗಳಿಗೆ ಬಂದು ಬಂದು ರಂಜಕ ಮೂಳೆಗಳು ಮತ್ತು ಹಲ್ಲುಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಕಾರ್ಬೋಹೈಡ್ರೇಟ್ಸು, ಕೊಬ್ಬುಗಳು ಮತ್ತು ಪ್ರೋಟೀನ್ಗಳಿಗೆ ಚಯಾಪಚಯ ಕ್ರಿಯೆಯಲ್ಲಿ ತೊಡಗಿಸ್ತಕ್ಕಂಥದ್ದು. ಹಾಲು, ಹಾಲಿನ ಉತ್ಪನ್ನಗಳು, ಧಾನ್ಯಗಳು ಇಲ್ಲಿ ರಂಜಕಗಳು ಸಿಗ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಮೇಯ್ನಾಗಿ ನಾವು ರಂಜಕನ ಎಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಈ ಒಂದು ಬಾಡಿನ ಒಂದು ಸುಟ್ಟಾಗ ಏನಾಗುತ್ತೆ, ಅಲ್ಲಿ ಕೊಳ್ಳಿದೆವ್ವ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಅದು ಮೂಳೆಗಳಿರ್ತಕ್ಕಂಥ ರಂಜಕ ಅದು ಆವಿಯಾಗಿ ಎವಾಪ್ರೇಟರ್ ಆಗಿ ಹೊರಗಡೆ ಹೋಗುತ್ತಲ್ಲ, ಸೊ ಅದನ್ನು ನಾವು ಕೊಳ್ಳಿದೆವ್ವ ಅಂತಲೂ ಸಹ ಹೇಳ್ತಾ ಹೋಗ್ತೀವಿ.
ಇನ್ನು ನೆಕ್ಸ್ಟ್ ಕಬ್ಬಿಣ ಅಂತಕ್ಕಂಥ ಮೇನ್ ವೆರಿ ಇಂಪಾರ್ಟೆಂಟ್ ಎಲ್ಲಿ ಕಂಡು ಬರುತ್ತೆ ಅಂದರೆ ಹಿಮೋಗ್ಲೋಬಿನ್. ರಕ್ತದಲ್ಲಿ ಕಂಡು ಬರ್ತಕ್ಕಂಥ ಖನಿಜ ಯಾವುದು ಅಂತ ಕೇಳ್ತಾರೆ. ಹಿಮೋಗ್ಲೋಬಿನಲ್ಲಿ ಒಂದು ಈ ಒಂದು ಕಬ್ಬಿಣ ಅಂಶ ಕಂಡು ಬರ್ತಕ್ಕಂಥದ್ದು. ಇದು ಆಮ್ಲಜನಕದ ಸಾಗಾಣಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಈ ಒಂದು ಕಬ್ಬಿಣದ ಅಂಶ ಅಥವಾ ಕಬ್ಬಿಣದ ಖನಿಜ ಅಂತ ಹೇಳ್ಬಹುದಾಗಿರುತ್ತೆ. ಇನ್ನು ಎಲ್ಲೆಲ್ಲ ಕಂಡು ಬರುತ್ತೆ ಅಂತ ಹೇಳಿದ್ರೆ ಸೊ ಯಕೃತ್ತು, ಮಾಂಸ ಆ್ಯಂಡ್ ಓಸ್ಟರ್ಸು, ಓಟ್ಸು, ಬೀಜಗಳು, ಬೀನ್ಸು, ಗೋಧಿ ಇದರಲ್ಲೆಲ್ಲ ಏನು ಮಾಡುತ್ತೆ ಜಾಸ್ತಿ ಕಬ್ಬಿಣ ಕಂಡು ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಅಯೋಡಿನ್ ಕೊರತೆಯಿಂದ ಬರ್ತಕ್ಕಂಥದ್ದು ಗಳಗಂಡ ರೋಗ. ಸೊ ಇದು ಮೇಯ್ನಾಗಿ ಏನಕ್ಕೆ ಅಂತ ಹೇಳಿದ್ರೆ ಗಳಗಂಡ ರೋಗ ಅಂತ ಹೇಳಿದ್ರೆ ನಾವು ಗ ಕತ್ತಿನ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಕತ್ತಿನಲ್ಲಿ ಇರ್ತಕ್ಕಂಥದ್ದು ಥೈರಾಯ್ಡ್ ಗ್ರಂಥಿ. ಸೊ ಅದು ಥೈರಾಕ್ಸಿನನ್ನು ಸ್ರವಿಸಲು ಅಯೋಡಿನ್ ಸಹಾಯವನ್ನು ಮಾಡ್ತಕ್ಕಂಥದ್ದು ಕೇಳ್ತಾರೆ ಇಲ್ಲಿ. ಥೈರಾಯ್ಡ್ ಗ್ರಂಥಿ. ಸೊ ಗಳಗಂಡ ರೋಗ ಎಲ್ಲಿ ಕಂಡು ಬರುತ್ತೆ ಅಂತಲೂ ಸಹ ಕೇಳ್ತಾರೆ, ಯಾವ ಒಂದು ಕೊರತೆಯಿಂದ ಕಂಡು ಬರುತ್ತೆ ಅಂತ ಕೇಳ್ತಾರೆ. ಮೇಯ್ನಾಗಿ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಸ್ರವಿ ಇದರಿಂದ ಬರ್ತಕ್ಕಂಥದ್ದು. ಸೊ ಗಳಗಂಡ ರೋಗ ಅದನ್ನು ಒಂದು ನೀಟಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ. ಆ್ಯಂಡ್ ಇದು ಕೊಬ್ಬನ್ನು ಸುಡಲು ಸಹಾಯವನ್ನು ಮಾಡುತ್ತಂತೆ ಯಾವುದು ಅಯೋಡಿನ್ ಅಂತಕ್ಕಂಥದ್ದು. ಮನುಷ್ಯನೆಲ್ಲ ಬಾಡಿಲಿ ಏನಿರುತ್ತೆ ಕೊಬ್ಬು ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ ಒಂದು ಕೆಲಸನೂ ಸಹ ಮಾಡ್ತಕ್ಕಂಥದ್ದು. ಆ್ಯಂಡ್ ಬಿ ಕ್ಯಾರೆಟಿನ್ ಅನ್ನು ವಿಟಮಿನ್ ಎ ಆಗಿ ಪರಿವರ್ತಿಸುತ್ತಂತೆ ಮತ್ತು ನಮ್ಮ ದೇಹದಲ್ಲಿ ಶಕ್ತಿ ಉತ್ಪಾದನೆಯನ್ನು ನಿಯಂತ್ರಿಸುತ್ತದೆ ಮತ್ತು ಕೂದಲು, ಉಗುರುಗಳು, ಚರ್ಮ ಮತ್ತು ಹಲ್ಲುಗಳನ್ನು ನಿರ್ವಹಿಸುತ್ತಂತೆ. ಸಮುದ್ರಾಹಾರ ಅಂತ ಹೇಳಿದ್ರೆ ಈ ಒಂದು ಸೀ ಫುಡ್ಸ್ ಅಂತ ಹೇಳ್ತೀವಲ್ಲ, ಆ ಸಮುದ್ರದಲ್ಲಿ ಸಿಗ್ತಕ್ಕಂಥ ಮೀನುಗಳಾಗಿರ್ಬೋದು ಅಥವಾ ಈ ಥರ ಒಟ್ಟಿನಲ್ಲಿ ಸೀ ಫುಡ್ಸ್ಗಳು ಮತ್ತು ತರಕಾರಿಗಳಲ್ಲಿ ಹೆಚ್ಚು ಅಯೋಡಿನ್ ಉತ್ತಮ ಮೂಲವಾಗಿದೆ ಅಂತೆ. ಓಕೆ, ಸೊ ಇಷ್ಟು ಬಂದು ಅಯೋಡಿನು. ಸೊ ಇಲ್ಲಿ ಮೇಯ್ನಾಗಿ ನೋಡಬೇಕಾದ್ರು ಗಳಗಂಡ ರೋಗ ಮತ್ತು ಥೈರಾಯ್ಡ್ ಗ್ರಂಥಿಗಳು. ಮತ್ತು ಇದು ಹೆಚ್ಚಾಗಿ ಎಲ್ಲಿ ಕಂಡು ಯಾವುದ್ರಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ ಸಮುದ್ರ ಆಹಾರದಲ್ಲಿ ಜಾಸ್ತಿ ಅಯೋಡಿನ್ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂದು ಸತು. ಸತು ಅಂತಕ್ಕಂಥದ್ದು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೆ ಯೂಸ್ ಮಾಡ್ತಕ್ಕಂಥದ್ದು, ವೆರಿ ಇಂಪಾರ್ಟೆಂಟು. ಸತುವು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಮತ್ತು ಕಿಣ್ವಗಳು ಮತ್ತು ಇನ್ಸುಲಿನ್ ತಯಾರಿಸಲು ಸಹಾಯವನ್ನು ಮಾಡ್ತಕ್ಕಂಥದ್ದು, ವೆರಿ ಇಂಪಾರ್ಟೆಂಟು. ಇನ್ಸುಲಿನ್ ಮತ್ತು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಎಲ್ಲಿ ಕ ಸಿಗುತ್ತೆ? ಮೊಟ್ಟೆ, ಚೀಸು, ಗೋಮಾಂಸ, ಹಂದಿ ಮಾಂಸ, ಬ್ರೂವರ್ಸು, ಈಸ್ಟು ಮತ್ತು ಕುಂಬಳಕಾಯಿ ಬೀಜಗಳು. ಎಸ್, ಕುಂಬಳಕಾಯಿ ಬೀಜಗಳ ಒಳಗಡೆ ಸತುವಿನ ಅಂಶ ಇರ್ತಕ್ಕಂಥದ್ದಂತೆ. ಓಕೆ, ಸೊ ಇದು ಸಹ ವೆರಿ ಇಂಪಾರ್ಟೆಂಟು. ಸೊ ಎಲ್ಲಿ ಜಾಸ್ತಿ ಒಂದು ರೇರಾಗಿ ಸಿಗುತ್ತೋ ಅದನ್ನು ಜಾಸ್ತಿ ಹೈಲೈಟ್ ಮಾಡಿ ಎಕ್ಸಾಮ್ಸಲ್ಲಿ ಕೇಳ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಪೊಟ್ಯಾಷಿಯಮ್. ಸೊ ಪೊಟ್ಯಾಷಿಯಮ್ ಬಂದು ನಮ್ಮ ಒಂದು ದೇಹದ ಒಂದು ಸಮತೋಲನವನ್ನು ಕಾಪಾಡ್ತಕ್ಕಂಥದ್ದು ಇದರ ಒಂದು ಕೆಲಸ ಅಂತ ಹೇಳ್ಬಹುದಾಗುತ್ತೆ. ಇದಕ್ಕೆ ಒಂದು ಸಣ್ಣ ಇದು ಅಂತ ಹೇಳಿದ್ರೆ ನೋಡಿ, ಕ್ಯಾಲ್ಶಿಯಂ ಬಂದು ಮೂಳೆಗಳು ಮತ್ತು ಹಲ್ಲುಗಳಿಗೆ ಸಂಬಂಧಪಟ್ಟಂಥದ್ದು. ಕ್ಯಾಲ್ಶಿಯಂ ಮತ್ತು ರಂಜಕ ಎರಡು ಸಹ ಕಂಡುಬರುತ್ತೆ. ಆ್ಯಂಡ್ ಸೋಡಿಯಂ ಬಂದು ರಕ್ತದೊತ್ತಡವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು. ಕಬ್ಬಿಣ ಬಂದು ಹಿಮೋಗ್ಲೋಬಿನಲ್ಲಿ ಆಮ್ಲಜನಕವನ್ನು ಸಾಗಣೆ ಸರ ಸರಬರಾಜನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಅಯೋಡಿನ್ ಬಂದು ಥೈರಾಯ್ಡ್ ಗ್ರಂಥಿಯಿಂದ, it means ಗಳಗಂಡ ರೋಗಕ್ಕೆ ಬರ್ತಕ್ಕಂಥದ್ದು. ಸತುವು ಕೊಲೆಸ್ಟ್ರಾಲ್ ಮತ್ತು ಇನ್ಸುಲಿನನ್ನು ತಯಾರಿಸ್ತ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡುತ್ತೆ, ಇನ್ಸುಲಿನ ತಯಾರಿಸ್ತಕ್ಕಂಥದ್ದಾಗಿರುತ್ತೆ.